Davanagere ನಗರದ ವಿವಿಧ ಅಂಗನವಾಡಿ ಕೇಂದ್ರಗಳಿಗೆ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯರು, ಕಾರ್ಯದರ್ಶಿಗಳು ಮತ್ತು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಮಹಾವೀರ ಕರಣ್ಣವರ್ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನ್ಯಾಯಾಲಯದ ಸಿಬ್ಬಂದಿಗಳು ಹಾಗೂ ಅಂಗನವಾಡಿ ಮೇಲ್ವಿಚಾರಕರೊಂದಿಗೆ Davanagere ಯ ಆಜಾದ್ ನಗರದಲ್ಲಿರುವ ಮುದ್ದಾಬೋವಿ ಕಾಲೋನಿ, ಬೇತೂರು ರಸ್ತೆಯಲ್ಲಿರುವ ಅಂಗನವಾಡಿ ಮತ್ತು ವೆಂಕಬೋವಿ ಕಾಲೋನಿಯಲ್ಲಿರುವ ಅಂಗನವಾಡಿ ಕೇಂದ್ರಗಳಿಗೆ ದಿಢೀರ್ ಭೇಟಿ ನೀಡಿದ ನ್ಯಾಯಾಧೀಶರು ಅಲ್ಲಿನ ಅವ್ಯವಸ್ಥೆ ಕಂಡು ಬೇಸರ ವ್ಯಕ್ತಪಡಿಸಿದರು. ಅಂಗನವಾಡಿ ಕೇಂದ್ರಗಳಲ್ಲಿ ಸರಿಯಾದ ಗಾಳಿ ಮತ್ತು ಬೆಳಕಿನ ವ್ಯವಸ್ಥೆ ಇಲ್ಲದೆ, ಶೌಚಾಲಯವಿಲ್ಲದೆ, ಒಂದು ವಾರದಿಂದ ಹಾಜರಾತಿ ಪುಸ್ತಕದಲ್ಲಿ ಹಾಜರಾತಿ ನಮೂದು ಮಾಡದೆ, ಇಲಾಖೆಯಿಂದ ಮಕ್ಕಳಿಗೆ ನೀಡಿದ ಆಟಿಕೆ ಸಾಮಾನುಗಳನ್ನು ಗಂಟು ಮೂಟೆ ಕಟ್ಟಿ ಮಕ್ಕಳ ಕೈಗೆ ಸಿಗದ ಹಾಗೆ ಇರಿಸಿದ್ದನ್ನ ಕಂಡ ನ್ಯಾಯಾಧೀಶರು ಬೇಸರ ವ್ಯಕ್ತಪಡಿಸಿದರು. ಮಕ್ಕಳಿಗೆ ನೀಡುವ ಊಟವನ್ನ ಪರಿಶೀಲಿಸಿದಾಗ ಅದರಲ್ಲಿ ಯಾವುದೇ ರೀತಿಯ ಪೋಷಕಾಂಶಗಳು ಕಂಡುಬರದೇ ಇದ್ದದ್ದರಿಂದ ಈ ಬಗ್ಗೆ ಸೂಕ್ತ ಕ್ರಮಗಳನ್ನು ತುರ್ತಾಗಿ ತೆಗೆದುಕೊಳ್ಳುವಂತೆ ಮೇಲಾಧಿಕಾರಿಗಳಿಗೆ ಸೂಚನೆ ನೀಡಿದರು.
ಇವತ್ತು ನಾವು ಬಂದಿದೀವಲ್ಲ, ಮಕ್ಕಳಿಗೆ ಆಟಿಕೆ ಸಾಮಾನೆಲ್ಲ ಚೀಲಲ್ಲಿ ಕಟ್ಟಿಟ್ಟಿದ್ದೀರ, ಒಳಗೆಲ್ಲ ಬಾಕ್ಸ್ ಅಲ್ಲಿ ಹಾಕಿದ್ರ, ಚೀಲಲ್ಲಿ ಇಟ್ಟಿದ್ರ? ಬಾಕ್ಸ್ ಅಲ್ಲಿ ಹಾಕಿಟ್ಟಿದ್ದೀರಿ. ಅದೇ ನಿಮ್ಮ ಆ, ಏನ್ ಹೇಳ್ತಾರೆ ನಿಮ್ ಸಿ ಡಿ ಪಿ ಅವರು ಎಲ್ಲ?
ಕೊಡ್ತೀನಿ ಆಟದ ಮತ್ತೆ.
ಹೆಂಗ್ ಇಡ್ಬೇಕಂತ ಅಲ್ಲಿ ಮಕ್ಕಳಿಗೆ ಕಾನೂನು ಇಡ್ಬೇಕಂತ ಹೇಳ್ತಾರ, ಮುಚ್ಚಿಡ್ಬೇಕಂತ ಹೇಳ್ತಾರ?
ಕಾನೂನು.
ಮತ್ ಕಾನೂನು ಇಡ್ಬೇಕಾಗಿದ್ರೆ ನೀವು ಅಲ್ಲಿ ಹೆಂಗ್ ಹಾಕಿಟ್ಟಿರಿ?
ಇಲ್ಲೇ ಆಡ್ಸಿ ಆಗ್ಲೇ ಕೊಟ್ಟು ಮತ್ತೆ ಎಲ್ಲ ತೆಗ್ದಿಟ್ಟು ಜಾಗ ಆಗಲ್ಲ ಅಂತ ಇಲ್ಲಿ.
ಅದೇ. ಹ್ಮ್.